24-14. Left, left, out, left. Out. Out, out. 25 over, side over, shake hand. Congratulate. Yes. Team 2 leader, Akarsh and Surya, come to the net.
Akash ಅಣ್ಣನ ಟೀಮ್ ನೊಟ್ಟಿಗೆ ಇತ್ತ ಮ್ಯಾಚ್ ಆವೊಂದುಂಡು.
ನಮಸ್ಕಾರ ವೀಕ್ಷಕರೇ, ಪ್ರತಿನಿತ್ಯ ಕೂಡ ಪಾಠ, ಹೋಮ್ ವರ್ಕ್, ಸ್ಪೆಷಲ್ ಕ್ಲಾಸ್ ಅಂತ ಟೆನ್ಷನ್ ಅಲ್ಲಿದ್ದಂತಹ ವಿದ್ಯಾರ್ಥಿಗಳು ಇವತ್ತು ಒಂದು ದಿನ ಇವೆಲ್ಲದಕ್ಕೂ ಕೂಡ ಬ್ರೇಕ್ ಕೊಟ್ಟು ಕೆಸರ ಗದ್ದೆಯಲ್ಲಿ ಫುಲ್ ಎಂಜಾಯ್ ಮಾಡ್ತಿದ್ದಾರೆ. ಪುತ್ತೂರಿನ ಅಂಬಿಕಾ ವಿದ್ಯಾಲಯದ ವಿದ್ಯಾರ್ಥಿಗಳಿಗಾಗಿ ಒಂದು ದಿನದ ಮಟ್ಟಿಗೆ ಪುತ್ತೂರಿನಲ್ಲಿರುವಂತಹ ಬಲ್ನಾಡಿನ ಬಟ್ಟಿ ವಿನಾಯಕ ದೇವಸ್ಥಾನದ ಎದುರಿನಲ್ಲಿರುವಂತಹ ಕೆಸರ ಗದ್ದೆಯಲ್ಲಿ ಆಟಿದ ಬೆನ್ನಿಡು ಕೆಸರಿಡು ಗೊಬ್ಬು ಅನ್ನುವಂತಹ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ವಿದ್ಯಾಸಂಸ್ಥೆ ಎಲ್ಲಾ ವಿದ್ಯಾರ್ಥಿಗಳು ಕೂಡ ಕೆಸರಿನಲ್ಲಿ ಎದ್ದು ಬಿದ್ದು ಫುಲ್ ಎಂಜಾಯ್ ಮಾಡ್ತಿದ್ದಾರೆ. ಮಕ್ಕಳಿಗೆ ಕೃಷಿಕರ ಕಷ್ಟ ಗೊತ್ತಾಗಬೇಕು, ಹಾಗೆ ನಮ್ಮ ತುಳುನಾಡಿನ ಮಣ್ಣಿನ ಸೊಗಡು ಏನು ಅನ್ನೋದು ಗೊತ್ತಾಗಬೇಕು ಅನ್ನೋ ಉದ್ದೇಶದಿಂದಾಗಿ ಪಾಠದ ಜೊತೆಗೆ ಪಠ್ಯೇತರವಾಗಿ ಕೂಡ ವಿದ್ಯಾರ್ಥಿಗಳು ತೊಡಗಿಸಿಕೊಳ್ಬೇಕು ಅನ್ನೋ ಉದ್ದೇಶದಿಂದಾಗಿ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ಹಾಗಾದ್ರೆ ಬನ್ನಿ, ಮಕ್ಕಳು ಎಷ್ಟು ಎಂಜಾಯ್ ಮಾಡ್ತಿದ್ದಾರೆ ಅನ್ನೋದನ್ನ ನೋಡ್ಕೊಂಡು ಬರೋಣ.
Those who are watching, move back. Girls, move back. Ready? Team 1 and 2 for the Get up, get up, get up, boys. Move to the corner. Come to my back side. Surya and team. 10. Come to the back side. Team 3 and 4. Quickly report. Team 3 to my left side. Team 4. Tight! Yes, tight, tight. Change in the places. 3 and 4. Exchange. Exchange. Tight. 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 Yes. Yes, yes. Girls, all the 4 teams report here. Girls. Ready? Team 3 ready? 1 second, stay here, teacher. Team 3 form the line. Team 1. Tight, tight, tight. Exchange the Exchange. Okay. For the final round, the team 1 and 2 is setting their things. Tight the rope, tight! All the boys. Of the tug of war will continue later.
ನೋಡಿದ್ರಲ್ಲ ವೀಕ್ಷಕರೇ, ಅಂಬಿಕಾ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಗಳ ಆಟೋಟದ ಗಮ್ಮತ್ತನ್ನ ಕೆಸರ ಗದ್ದೆಯಲ್ಲಿ ಫುಲ್ ಎಂಜಾಯ್ ಮಾಡ್ತಿದ್ದಾರೆ ವಿದ್ಯಾರ್ಥಿಗಳು. ಶಿಕ್ಷಕರು ಕೂಡ ಹಾಗೇನೆ ವಿದ್ಯಾರ್ಥಿಗಳಿಗೆ ಯಾವ ರೀತಿಯಾದಂತಹ ಆಟೋಟಗಳನ್ನ ಆಯೋಜನೆ ಮಾಡಿದ್ದಾರೋ ಅವೆಲ್ಲವನ್ನ ಕೂಡ ವ್ಯವಸ್ಥಿತವಾಗಿ ಆಯೋಜನೆ ಮಾಡಿ ಮಕ್ಕಳು ಪ್ರತಿಯೊಂದು ಆಟದಲ್ಲಿ ಕೂಡ ಭಾಗವಹಿಸುವ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಮಕ್ಕಳಿಗೆ ನಮ್ಮ ತುಳುನಾಡಿನಲ್ಲಿರುವಂತಹ ವಿಚಾರಗಳು ಗೊತ್ತಾಗಬೇಕು ಅನ್ನೋ ಕಾರಣಕ್ಕಾಗಿ ಒಂದು ದಿನದ ಮಟ್ಟಿಗೆ ಮಕ್ಕಳನ್ನ ಕೆಸರ ಗದ್ದೆಗೆ ತಂದು ಬಿಟ್ಟಿದ್ದಾರೆ. ಮಕ್ಕಳಂತೂ ಎಂಜಾಯ್ ಮಾಡ್ತಿದ್ದಾರೆ. ಎಸ್, ನೀವು ಕೂಡ ಅಂಬಿಕಾ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಗಳು ಎಷ್ಟು ಎಂಜಾಯ್ ಮಾಡ್ತಿದ್ದಾರೆ ಅಂತ ನೋಡಿದ್ರಲ್ಲ. ಇದಾಗಿತ್ತು ಇವತ್ತಿನ ವಿಶೇಷ. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆಗೆ ಸುಮಿತ್ರಾ ಬಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.